ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ನವರಾತ್ರಿಯ ಮೊದಲನೇ ದಿನದಂದು ಕಳಸ ಸ್ಥಾಪನೆ ಅಥವಾ ಘಟ ಸ್ಥಾಪನೆಯನ್ನು ಮಾಡಿ ಆ ಕಳಸದಲ್ಲಿ ಪ್ರತಿದಿನವೂ ಕೂಡ ದುರ್ಗೆಯ ಒಂದೊಂದು ಅವತಾರವನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ತೀವಿ. ಹೆಣ್ಣು ಮಕ್ಕಳು ಹೆಚ್ಚಾಗಿ ಈ ನವರಾತ್ರಿಯ ವ್ರತವನ್ನು ಕೈಗೊಳ್ತಾರೆ. ನವರಾತ್ರಿ ಒಂಬತ್ತು ದಿನಗಳು ಕೂಡ ಉಪವಾಸವಿದ್ದು ಅಖಂಡ ದೀಪವನ್ನು ಹಚ್ಚಿ ಕಳಸವನ್ನು ಸ್ಥಾಪನೆ ಮಾಡಿ ಹೆಣ್ಣು ಮಕ್ಕಳು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಗಂಡು ಮಕ್ಕಳು ಕೂಡ ಈ ನವರಾತ್ರಿಯ ವ್ರತವನ್ನು ಮಾಡ್ಬೋದು, ಮಾಡಬಾರ್ದು ಅಂತ ಏನಿಲ್ಲ. ಗಂಡು ಮಕ್ಕಳು ಸಹ ಮಾಡ್ಬೋದು, ಹೆಣ್ಣು ಮಕ್ಕಳು ಸಹ ಮಾಡ್ಬೋದು. ಹೆಣ್ಣು ಮಕ್ಕಳಿಗೆ ಈ ಪೂಜೆ ವ್ರತಗಳನ್ನು ಮಾಡಬೇಕಾದ್ರೆ ಬರುವಂಥ ಒಂದು ಸಾಮಾನ್ಯವಾದ ಸಮಸ್ಯೆ ಎಂದರೆ ಮುಟ್ಟಾಗುವಂಥದ್ದು. ಸೊ ಈ ನವರಾತ್ರಿಯ ಒಂಬತ್ತು ದಿನಗಳು ಕೂಡ ಮಧ್ಯದಲ್ಲಿ ಏನಾದರೂ ಪೂಜೆಯನ್ನು ಮಾಡಬೇಕಾದ್ರೆ ಮುಟ್ಟಾದರೆ ಏನು ಮಾಡಬೇಕು, ವ್ರತವನ್ನು ಕಂಟಿನ್ಯೂ ಮಾಡಬೇಕಾ ಅಥವಾ ಅಲ್ಲಿಗೆ ನಿಲ್ಲಿಸಬೇಕಾ, ಈ ರೀತಿಯಾದ ಗೊಂದಲಗಳು ಇರುತ್ತೆ. ಜೊತೆಗೆ ಭಯ ಕೂಡ ಆಗ್ತಾ ಇರುತ್ತೆ. ಸ್ವಲ್ಪ ದಿನಗಳ ಕಾಲ ವ್ರತವನ್ನು ಮಾಡಿರ್ತೀರ, ಮಧ್ಯದಲ್ಲಿ ಮುಟ್ಟಾದಾಗ ಏನಾದರೂ ಮೈಲಿಗೆ ಆಯಿತಾ ಅನ್ನೋ ಥರ ಏನಾದರೂ ಒಂದು ಭಯ ಶುರುವಾಗುತ್ತೆ. ಏನು ಮಾಡಬೇಕು ನೆಕ್ಸ್ಟ್ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನವರಾತ್ರಿಯ ಸಮಯದಲ್ಲಿ ವ್ರತವನ್ನು ಮಾಡಬೇಕಾದ್ರೆ ಮಧ್ಯದಲ್ಲಿ ಮುಟ್ಟಾದರೆ ಏನು ಮಾಡಬೇಕು, ಕಂಟಿನ್ಯೂ ಮಾಡಬೇಕಾ ಪೂಜೆನ ಅಥವಾ ಅಲ್ಲಿಗೆ ಸ್ಟಾಪ್ ಮಾಡಬೇಕಾ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವರಾತ್ರಿಯು ಈ ಬಾರಿ ಸೆಪ್ಟೆಂಬರ್ ಇಪ್ಪತ್ತ ಎರಡನೇ ತಾರೀಕಿನಿಂದ ಪ್ರಾರಂಭವಾಗಿ ಅಕ್ಟೋಬರ್ ಎರಡನೇ ತಾರೀಕಿನವರೆಗೂ ಕೂಡ ಇರುತ್ತದೆ. ಹಾಗಾಗಿ ನಿಮ್ಮ ಮುಟ್ಟಿನ ದಿನ ನಿಮಗೆ ಗೊತ್ತೇ ಇರುತ್ತೆ. ಅಂದಾಜು ಲೆಕ್ಕವನ್ನು ಮಾಡಿಕೊಂಡು ಪ್ರತಿ ತಿಂಗಳು ಈ ಇಷ್ಟು ದಿನಕ್ಕೆ ನಾನು ಹಾಕ್ತೀನಿ ಅಂತ ಅನ್ನೋದು ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಒಂದು ಅಂದಾಜಿನ ಪ್ರಕಾರ ಲೆಕ್ಕ ಇರುತ್ತೆ. ನವರಾತ್ರಿಯ ಮೊದಲನೇ ದಿನದಿಂದಲೇ ಈ ನವರಾತ್ರಿ ವ್ರತವನ್ನು ಪ್ರಾರಂಭ ಕೂಡ ಮಾಡ್ಬೋದು. ಇಲ್ಲ ಆಗಲ್ಲ ಅನ್ನುವವರು ನವರಾತ್ರಿಯ ಲಾಸ್ಟ್ ತ್ರೀ ಡೇಸಲ್ಲೂ ಕೂಡ ಮೂರು ದಿನಗಳ ಕಾಲ ಕೂಡ ನವರಾತ್ರಿಯ ವ್ರತವನ್ನು ಮಾಡ್ಬೋದು. ಹಾಗಾಗಿ ನಿಮ್ಮ ಮುಟ್ಟಿನ ದಿನಗಳನ್ನು ನೀವು ಲೆಕ್ಕಾಚಾರ ಮಾಡಿಕೊಂಡು ಈ ನವರಾತ್ರಿಯ ವ್ರತವನ್ನು ಪ್ರಾರಂಭ ಮಾಡಿ. ಇನ್ನು ಮೊದಲನೇ ದಿನದಿಂದಲೇ ನೀವು ನವರಾತ್ರಿಯ ಕಳಸವನ್ನು ಸ್ಥಾಪನೆ ಮಾಡಿ ವ್ರತವನ್ನು ಮಾಡ್ತಾ ಇರ್ತೀರಾ. ಮಧ್ಯದಲ್ಲಿ ಮುಟ್ಟಾದರೆ ಏನು ಮಾಡಬೇಕು ಅಂದರೆ ಪೂಜೆನ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ, ಅವರಿಂದಲೇ ಪೂಜೆಯನ್ನು ಮಾಡಿಸಿ. ನೀವು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ದೇವರ ವಿಗ್ರಹಗಳನ್ನು ಕೂಡ ನೀವು ಮುಟ್ಟೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಯಾರಾದರೂ ಇರ್ತಾರಲ್ಲ ಅವರಿಗೇನೆ ಹೇಳಿ ನೈವೇದ್ಯವನ್ನು ಮಾಡಿಟ್ಟು ದೀಪಕ್ಕೆ ಎಣ್ಣೆಯನ್ನು ಹಾಕಿ ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡೋದಕ್ಕೆ. ಮೊದಲನೇ ದಿನದಂದೇ ಕಳಸವನ್ನು ಸ್ಥಾಪನೆ ಮಾಡಿರ್ತೀವಿ. ಪ್ರತಿದಿನವೂ ಕೂಡ ಕಳಸ ಸ್ಥಾಪನೆ ಮಾಡುವ ಅವಶ್ಯಕತೆ ಇರೋದಿಲ್ಲ. ಒಂಬತ್ತರಿಂದ ಹತ್ತು ದಿನಗಳ ಕಾಲ ಕೂಡ ಆ ಕಳಸ ಹಾಗೇ ಇರಬೇಕು. ಹಾಗಾಗಿ ಬರೀ ಹೂವುಗಳನ್ನು ತೆಗೆದು ದೀಪಕ್ಕೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿ ಹೊಸದಾಗಿ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಬೇಕು. ಸೊ ಇದಿಷ್ಟು ಕೆಲಸವನ್ನು ಮನೆಯಲ್ಲಿ ಯಾರಾದರೂ ಇರ್ತಾರಲ್ಲ ಅವರಿಗೆ ಹೇಳಿ ನೀವು ಪೂಜೆಯನ್ನು ಪ್ರಾರಂಭ ಅಂದರೆ ಪೂಜೆಯನ್ನು ಮುಂದುವರಿಸಿ. ಯಾವುದೇ ಕಾರಣಕ್ಕೂ ಕೂಡ ನವರಾತ್ರಿ ವ್ರತವನ್ನು ಕೈಗೊಂಡ್ರೆ ಮಧ್ಯದಲ್ಲಿ ನಿಲ್ಲಿಸೋದಕ್ಕೆ ಹೋಗಬೇಡಿ. ನೀವು ಯಾವುದೇ ಕಾರಣಕ್ಕೂ ಕೂಡ ಪೂಜೆ ಮಾಡುವ ಜಾಗಕ್ಕೆ ಹೋಗಬೇಡಿ. ನೀವು ಮುಟ್ಟಾದ ಅಷ್ಟು ದಿನಗಳ ಕಾಲ ಕೂಡ ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು, ಶುದ್ಧವಾದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡ್ತಿರ್ತೀರಲ್ಲ, ನವರಾತ್ರಿ ಕಳಸವನ್ನು ಸ್ಥಾಪನೆ ಮಾಡಿರ್ತೀರಲ್ಲ, ಆ ಜಾಗದಿಂದ ಸ್ವಲ್ಪ ದೂರನೇ ಇರಿ.
ಹಾಗೆಯೇ ಇನ್ನೊಂದೇನೆಂದರೆ, ನೀವು ಪೂಜೆ ಮಾಡೋದು ನಿಷಿದ್ಧ ಮುಟ್ಟಾದ ಸಮಯದಲ್ಲಿ, ಆದರೆ ಪ್ರಾರ್ಥನೆ, ದೇವರ ಪ್ರಾರ್ಥನೆಯನ್ನು ಮಾಡೋದು ಯಾವುದೇ ಕಾರಣಕ್ಕೂ ಕೂಡ ನಿಷಿದ್ಧ ಇಲ್ಲ. ಸೊ ನೀವು ನೀವು ಎಲ್ಲಾದರೂ ಒಂದು ಜಾಗದಲ್ಲಿ ಅಂದರೆ ಕಳಸ ಕೂರಿಸಿರ್ತೀರಲ್ಲ, ಅದರಿಂದ ಸ್ವಲ್ಪ ದೂರದಲ್ಲಿ ಕುಳಿತುಕೊಂಡು ನೀವು ದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ದುರ್ಗಾ ಮಾತೆಯ ಪ್ರಾರ್ಥನೆಯನ್ನು ಮಾಡ್ಬೋದು. ವ್ರತವನ್ನು ಮಾಡಬೇಕಾದ್ರೆ ಮಧ್ಯದಲ್ಲಿ ಮುಟ್ಟಾದರೆ ಉಪವಾಸವನ್ನು ಮುಂದುವರಿಸುವ ಅವಶ್ಯಕತೆ ಇರೋದಿಲ್ಲ. ಮುಟ್ಟಾದ ಸಮಯದಲ್ಲಿ ತುಂಬಾ ಆಯಾಸ ಆಗಿರುತ್ತೆ, ಹಾಗಾಗಿ ಉಪವಾಸದ ವ್ರತವನ್ನು ನೀವು ಮಾಡೋದಕ್ಕೆ ಹೋಗಬೇಡಿ. ದೇವರ ಪ್ರಾರ್ಥನೆ, ದೇವರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ ಸಾಕು. ಇನ್ನು ಲಾಸ್ಟ್ ದಿವಸ ಅಂದರೆ ವಿಜಯದಶಮಿಯ ದಿನಕ್ಕೆ ನಿಮಗೆ ಏನಾದರೂ ಮುಟ್ಟಾಗಿ ಮೂರು ತಲೆಗೆ ಸ್ನಾನ ಆಗಿದ್ದರೆ ನೀವು ವಿಜಯದಶಮಿಯಂದು ಪೂಜೆಯನ್ನು ಮಾಡ್ಬೋದು. ನವರಾತ್ರಿ ವ್ರತವನ್ನು ಮಾಡಬೇಕಾದ್ರೆ ಮಧ್ಯದಲ್ಲಿ ಮುಟ್ಟಾದರೆ ಯಾವುದೇ ಗೊಂದಲವನ್ನು ಮಾಡ್ಕೊಳ್ಬೇಡಿ, ಏನೂ ಕೂಡ ಭಯ ಪಡ್ಕೊಳ್ಬೇಡಿ, ಮೈಲಿಗೆ ಆಗಿದೆ ಅಂತ ಏನೂ ಅಂದ್ಕೊಳ್ಬೇಡಿ. ಹೆಣ್ಣು ಮಕ್ಕಳಿಗೆ ಮುಟ್ಟಾಗುವಂಥದ್ದು ಒಂದು ಸಹಜ ಪ್ರಕೃತಿಯ ನಿಯಮ ಅದು. ಹಾಗಾಗಿ ಯಾವುದೇ ಒಂದು ಗೊಂದಲವಿಲ್ಲದೆ ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಇದ್ದೇ ಇರ್ತಾರಲ್ಲ, ಅವರ ಕೈಯಿಂದ ನೈವೇದ್ಯವನ್ನು ಮಾಡಿಸಿ ಪೂಜೆಯನ್ನು ಮಾಡಿ ನೀವು ಮುಟ್ಟಾದ ಸಮಯದಲ್ಲಿ ಉಪವಾಸದ ವ್ರತವನ್ನು ಮಾಡೋದಕ್ಕೆ ಹೋಗಬೇಡಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.